ಇನ್ನು ಬಳ್ಳಾರಿ ಹಾಲು ಒಕ್ಕೂಟ ಚುನಾವಣೆ ವಿಚಾರವಾಗಿ ಭೀಮಾನಾಯಕ್ ಮತ್ತು ರಾಜಣ್ಣ ನಡುವೆ ಜಟಾಪಟಿ ಶುರುವಾಗಿದೆ. ಚುನಾವಣೆ ವಿಳಂಬ ಆಗ್ತಾ ಇರೋದಕ್ಕೆ ರಾಜಣ್ಣ ಕಾರಣ ಅಂತ ಭೀಮಾನಾಯಕ್ ಸಿಎಂಗೆ ದೂರು ಕೊಟ್ಟಿದ್ದಾರೆ. ಆದರೆ ಈ ವಿಚಾರವನ್ನ ರಾಜಣ್ಣ ತಳ್ಳಿ ಹಾಕ್ತಿದ್ದಾರೆ.
ಭೀಮಾನಾಯಕ್ ರಾಜಣ್ಣ ಮಧ್ಯೆ ಬಳ್ಳಾರಿ ಹಾಲು ಒಕ್ಕೂಟ ಬಡಿದಾಟ. ಚುನಾವಣೆ ವಿಳಂಬಕ್ಕೆ ರಾಜಣ್ಣ ಕಾರಣವೆಂದು ಭೀಮಾನಾಯಕ್ ಸಿಟ್ಟು ಸಿಟ್ಟು. ಹೌದು, ಸಹಕಾರ ಸಚಿವ ರಾಜಣ್ಣ ವಿರುದ್ಧ ಕೆಎಂಎಫ್ ಅಧ್ಯಕ್ಷ ಭೀಮಾನಾಯಕ್ ಗರಂ ಆಗಿದ್ದಾರೆ. ಬಳ್ಳಾರಿ ಹಾಲು ಒಕ್ಕೂಟ ಚುನಾವಣೆ ವಿಳಂಬ ಮಾಡ್ತಿರೋ ಹಿಂದೆ ಸಹಕಾರ ಸಚಿವ ಕೆಎನ್ ರಾಜಣ್ಣ ಕೈವಾಡ ಇದೆ ಅಂತ ಭೀಮಾನಾಯಕ್ ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ದೂರು ನೀಡಿದ್ದಾರೆ. ಚುನಾವಣೆ ನಡೆಸಲು ಹೈಕೋರ್ಟ್ ತಡೆಯಾಜ್ಞೆ ತೆರವಾಗಿದ್ರೂ ಸಹಕಾರಿ ಆಯುಕ್ತರು ಚುನಾವಣೆ ಮಾಡ್ತಾ ಇಲ್ಲ. ಕರೆ ಮಾಡಿದ್ರೂ ಕೂಡ ರಾಜಣ್ಣ ಕರೆ ಸ್ವೀಕರಿಸ್ತಾ ಇಲ್ಲ. ಇದರ ಹಿಂದೆ ಬಳ್ಳಾರಿಯ ಕೆಲ ಶಾಸಕರು ಹಾಗೂ ಕೆಎನ್ ರಾಜಣ್ಣ ಕೈವಾಡ ಇದೆ ಅಂತ ಭೀಮಾನಾಯಕ್ ಸಿಟ್ಟಾಗಿದ್ದಾರೆ. ಆದ್ರೆ ಈ ಆರೋಪ ತಳ್ಳಿ ಹಾಕಿರೋ ರಾಜಣ್ಣ ಭೀಮಾನಾಯಕ್ಗೆ ತಿರುಗೇಟು ಕೊಟ್ಟಿದ್ದಾರೆ.
ರಾಜಣ್ಣ ಅವ್ರನ್ನ ಕೂಡ ನಾನು ಸಾಕಷ್ಟು ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದೆ. ಅವರು ಫೋನ್ 3 ದಿವಸದಿಂದ ನನ್ನ ಫೋನ್ ತೊಳ್ತಾ ಇಲ್ಲ. ಸೊ ಹಾಗಾಗಿ ನಿನ್ನೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಮಾಡಿದೆ. ಕೆಲವು ಬಳ್ಳಾರಿ ಶಾಸಕರು ರಾಜಣ್ಣ ಮೇಲೆ ಒತ್ತಡ ತಂದಿರಬಹುದು ಅಂತ ನನಗೆ ಬಂದಿರತಕ್ಕಂಥ ಮಾಹಿತಿ.
ಅದು ಅವ್ರು ಆ ಥರ ತಿಳ್ಕೊಂಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ನಾನೇನು ಅದಕ್ಕೇನು ಇಂಟರ್ಫಿಯರ್ ಅದೆಲ್ಲ ಕೋರ್ಟ್ ಆರ್ಡರ್ ಮೇಲೆ ನಡೆಯುತ್ತೆ. ಅದು
ಅದೀಗ ಸಿಎಂಗೂ ದೂರು ಕೊಡ್ಲಿಕ್ಕೆ
ಸಿಎಂಗೆ ಹೇಳಿದ್ಮೇಲೆ ಸಿಎಂ ತೀರ್ಮಾನ ಮಾಡ್ತಾರೆ ಬಿಡಿ.
ಮತ್ತೆ ಅಧಿಕಾರಿಗಳನ್ನ ಬಳಸ್ಕೊಂಡು ನೀವೇ ಡಿಲೇ ಮಾಡ್ತಾ ಇದ್ದೀರಿ ಅಂತ ಅವ್ರ ಆರೋಪ.
ಹೌದಾ? ಅವರೆಲ್ಲ ತಪ್ಪು ತಿಳುವಳಿಕೆ ಅಷ್ಟೇ.
ಹೀಗೆ ಕಾಂಗ್ರೆಸ್ ಪಾಳಯದಲ್ಲೀಗ ಮತ್ತೊಂದು ಸುತ್ತಿನ ಒಳಸಮರ ಜೋರಾಗಿ ನಡೀತಿದೆ. ಇದೆಲ್ಲದರ ನಡುವೆ ಇತ್ತ ಬೆಂಗಳೂರು ಹಾಲು ಒಕ್ಕೂಟ ಬಮೂಲ್ನ ನೂತನ ಅಧ್ಯಕ್ಷರಾಗಿ ಡಿಕೆ ಸುರೇಶ್ ಆಯ್ಕೆಯಾಗಿದ್ದಾರೆ. ಬಮೂಲ್ ಕಚೇರಿ ಬಳಿ ಸಂಭ್ರಮಿಸಿದ್ದಾರೆ. ಪ್ರಸನ್ನ ಜೊತೆ ಪ್ರಮೋದ್, TV9 Bengaluru.